Hi friends, welcome back to my channel. ಇವತ್ತು ನಾವು ಮಸಾಲೆ ದೋಸೆ ಮಾಡೋಣ, ಜೊತೆಗೆ ಕೆಂಪು ಚಟ್ನಿ ಮಾಡೋಣ. ಬನ್ನಿ ಯಾವ ರೀತಿ ಮಾಡೋದಂತ ನೋಡ್ಕೊಂಬರೋಣ. ಮೊದಲಿಗೆ ಅಕ್ಕಿನ ನೆನೆಸ್ಕೊಬೇಕು. 2 ಲೋಟ ಅಕ್ಕಿ, ಒಂದು ಕಾಲು ಲೋಟದಷ್ಟು ಉದ್ದಿನಬೇಳೆ ಅಥವಾ ಉದ್ದಿನಕಾಳು, 2 ಸ್ಪೂನಷ್ಟು ಮೆಂತ್ಯಕಾಳು ಎಲ್ಲವನ್ನು 5 ಅವರ್ ಸುಮಾರು ನೆನೆಸಿ ರುಬ್ಕೊಬೇಕು. ರುಬ್ಬಿ ಜೊತೆಗೆ ಉಪ್ಪು ಹಾಕ್ಕೊಂಡು ರುಬ್ಕೊಳ್ಳಿ. ರುಬ್ಬಿ 8 ಅವರ್ ಆದಮೇಲೆ ಈ ರೀತಿಯಾಗಿ ಪರ್ಮಿನೇಷನ್ ಆಗಿರ್ತದೆ. ಈಗ ಕೆಂಪು ಕಲರ್ ಚಟ್ನಿ ಮಾಡೋಣ. ಮಸಾಲೆ ದೋಸೆಗೆ ಹಚ್ತಾರಲ್ವ ಕೆಂಪು ಕಲರ್ ಚಟ್ನಿ, ಆ ಚಟ್ನಿ ಮಾಡೋದಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿನ ನೆನೆಸ್ಕೊಬೇಕು. ಬೆಳ್ಳುಳ್ಳಿ ಒಂದು ಗಡ್ಡೆಯಷ್ಟು ಬಿಡಿಸ್ಕೊಂಡಿದ್ದೀವಿ. ಹುಣಸೆಹಣ್ಣು, ಜೀರಿಗೆ ಸ್ವಲ್ಪ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಕೊಬ್ಬರಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಕರಿಬೇವು, ಇಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಬೇಕು. ಈಗ ಆಲೂಗಡ್ಡೆ ಪಲ್ಯ ಮಾಡೋಕ್ಕೆ ಆಲೂಗಡ್ಡೆನೇ ಉಪ್ಪಾಕಿ ಬೇಯಿಸ್ಕೊಂಡಿದ್ದೀವಿ. ಒಗ್ಗರಣೆ ಮಾಡೋದಕ್ಕೆ ಈರುಳ್ಳಿ, ಟೊಮ್ಯಾಟೊ, ಕರಿಬೇವು, ಶುಂಠಿ, ಹಸಿಮೆಣಸಿನ್ಕಾಯಿ. ಒಗ್ಗರಣೆ ಮಾಡೋದಕ್ಕೆ ಒಂದು ಪಾತ್ರೆ ಇಟ್ಕೊಳ್ಳಿ ಅಥವಾ ಕಡಾಯಿ ಇಟ್ಕೊಳ್ಳಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, 1 ಸ್ಪೂನಷ್ಟು ಎಣ್ಣೆ, ಸಾಸಿವೆ ಸಿಡ್ದಾದ್ಮೇಲೆ ಕಡಲೆಬೇಳೆನ ಸೇರಿಸ್ಕೊಳ್ಳಿ. ಉದ್ದಿನಬೇಳೆ, ಕಡಲೆಬೇಳೆ ನಿಮ್ಗೆ ಯಾವ್ದು ಬೇಕೋ ಅದಾದರೂ ಹಾಕ್ಕೊಬೋದು. ಕಡಲೆಕಾಯಿ ಬೀಜ ಅಥವಾ ಬಟಾಣಿ ಕಾಳು ಯಾವುದನ್ನು ಸೇರಿಸ್ಕೊಬೋದು. ಈಗ ಕರಿಬೇವು, ಹಸಿಮೆಣಸಿನ್ಕಾಯಿನೆಲ್ಲ ಸೇರಿಸ್ಕೊಳ್ಳಿ ಒಗ್ಗರಣೆಗೆ. ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ಈರುಳ್ಳಿನೂ ಸಹ ದೊಡ್ಡ ಸೈಜಿನ ಒಂದು 3 ಈರುಳ್ಳಿನ ಕಟ್ ಮಾಡ್ಕೊಂಡಿದ್ವಿ. ಆಲೂಗಡ್ಡೆ ಪಲ್ಯ ಅಂದರೆ ಸ್ವಲ್ಪ ಈರುಳ್ಳಿ ಜಾಸ್ತಿ ಇರಬೇಕು. ಒಂದೇ ಒಂದು ಟೊಮ್ಯಾಟೊ. ಟೊಮ್ಯಾಟೊ ಹಾಕ್ಕೊಂಡು ನೋಡಿ, ಆಲೂಗಡ್ಡೆ ಪಲ್ಯಕ್ಕೆ ತುಂಬ ಟೇಸ್ಟಿಯಾಗಿ ಬರ್ತದೆ. ಒಂದೇ ಥರದ್ದು ತಿಂದು ಬೇಜಾರಾಗುತ್ತೆ, ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿ ಬರ್ತದೆ. ಸ್ವಲ್ಪ ಅರಿಶಿನ ಪುಡಿ, ಬೆಳ್ಳುಳ್ಳಿ ಶುಂಠಿ ಪೇಸ್ಟು ಅಥವಾ ಶುಂಠಿ ಪೇಸ್ಟು ಎಲ್ಲವನ್ನು ಹಾಕಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಲೂಗಡ್ಡೆ ಪಲ್ಯ ಕಲರ್ ಬರಬೇಕಲ್ವ ಕರೆಕ್ಟಾಗಿ, ಅದಕ್ಕೋಸ್ಕರ ಸ್ವಲ್ಪ ಅರಿಶಿನ ಪುಡಿನೂ ಸಹ ಸೇರಿಸ್ಕೊಬೇಕು ಒಗ್ಗರಣೆಯಲ್ಲಿ.
ನೋಡಿ, 2 ನಿಮಿಷ ಚೆನ್ನಾಗಿ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಆಲೂಗಡ್ಡೆಗೂ ನಾವು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡಿದ್ದೀವಿ, ಅರಶಿನ ಪುಡಿ ಹಾಕ್ಕೊಂಡು. ಇಲ್ಲಿ ಈರುಳ್ಳಿಗೆ ಸ್ವಲ್ಪ ಉಪ್ಪು ಬೇಕಲ್ವ, ಅದಕ್ಕೋಸ್ಕರ ಉಪ್ಪನ್ನ ಸೇರಿಸ್ಕೊಂಡಿದ್ದೀವಿ. ಈಗ ಬೇಯಿಸ್ಕೊಂಡಿದ್ವಲ್ಲ ಆಲೂಗಡ್ಡೆನ, ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಂಡು ಹಾಕ್ಕೊಳ್ಳಿ. ಒಂದು ಅರ್ಧ ಕೆ ಜಿಯಷ್ಟು ಆಲೂಗಡ್ಡೆನ ಬೇಯಿಸ್ಕೊಂಡಿದ್ವಿ, 2 ವಿಸಿಲ್ ಹಾಕಿ. ಈಗ ಕೊತ್ತಂಬರಿನೂ ಸಹ ಹಾಕ್ಕೊಂಡು ನಿಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಸ್ಮ್ಯಾಶ್ ಮಾಡ್ಕೊಳ್ಳಿ. ಈಗ ಒಂದು ಲೋಟದಷ್ಟು ನೀರನ್ನ ಸಹ ಸೇರಿಸ್ಕೊಳ್ಳಿ. ನೋಡಿ, ಇವಾಗ ಈ ರೀತಿ ಸ್ಮ್ಯಾಶು ಮಾಡ್ಕೊತಾರೆ, ಸೌಟಿಂದನೇ ಸ್ಮ್ಯಾಶ್ ಆಗೋಗುತ್ತದು. ಬೇಯಿಸ್ಕೊಂಡಿದ್ವಲ್ಲ ಚೆನ್ನಾಗಿ, ಅದಕ್ಕೋಸ್ಕರ. ನೋಡಿ, ಇವಾಗ 2 ನಿಮಿಷ ಕಾಲ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈಗ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಈಗ ದೋಸೆ ಮಾಡೋಣ. ದೋಸೆ ಮಾಡೋದಕ್ಕೆ ನಿಮ್ಮ ಮನೆಯಲ್ಲಿ ಯಾವ ದೋಸೆ ಹಂಚಿರ್ತದೋ ಆ ದೋಸೆ ಹಂಚು ಹಾಕ್ಕೊಂಡು ಈ ರೀತಿ ದೋಸೆ ಹಾಕ್ಕೊಳ್ಳಿ. ಎಣ್ಣೆ ಅಥವಾ ತುಪ್ಪ ನಿಮ್ಮ ಮನೇಲಿ ಯಾವುದಿರ್ತದೋ ಅದನ್ನು ಸಹ ಸೇರಿಸ್ಕೊಬೋದು. ಎಣ್ಣೆ, ತುಪ್ಪ, ಬೆಣ್ಣೆ ಯಾವುದಾದ್ರೂ ಸೇರಿಸ್ಕೊಬೋದು. ಒಂದೆರಡು ನಿಮಿಷ ಕಾಲ ಚೆನ್ನಾಗಿ ಬೇಯಲಿ ದೋಸೆ. ನೋಡಿ, ಇವಾಗ ಈ ರೀತಿ ಆಗ್ತಾಯಿದೆ ದೋಸೆ ಎಲ್ಲ. ನೋಡಿ, ಎರಡೂ ಸೈಡು ಬೇಯಿಸ್ಕೊಬೇಕು.
ಎರಡೂ ಕಡೆಯೂ ಬೇಯಿಸ್ಕೊಬೇಕು. ನಿಮ್ಮಿಷ್ಟ, ಎರಡು ಕಡೆ ಬೇಯಿಸಂಗಿದ್ರೆ ಬೇಯಿಸ್ಕೊಬೋದು, ಇಲ್ಲ ಒಂದೇ ಕಡೆ ಬೇಯಿಸ್ಕೊಬೋದು. ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀವಲ್ಲ, ಈಗ ರುಬ್ಕೊಂಡಿದ್ವಲ್ಲ ಕೆಂಪು ಕಲರ್ ಚಟ್ನಿನ, ಮಸಾಲೆ ದೋಸೆಗೆ ಹಚ್ಚುತ್ತಾರಲ್ವ ಕೆಂಪು ಕಲರ್ ಚಟ್ನಿ, ನೋಡಿ ಅದನ್ನು ಈ ರೀತಿಯಾಗಿ ದೋಸೆ ಮೇಲೆ ಹಾಕಿ ಈಗ ಬಿಸಿ ಬಿಸಿಯಾದ ಆಲೂಗಡ್ಡೆ ಪಲ್ಯನೂ ಸಹ ಈ ರೀತಿಯಾಗಿ ಇಕ್ಕಿ ನೋಡಿ. ಇವಾಗ ಮಸಾಲೆ ದೋಸೆ, ಗರ್ಗರಿಯಾದ ಮಸಾಲೆ ದೋಸೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಮಸಾಲೆ ದೋಸೆ ರೆಡಿಯಾಗಿದೆ ನೋಡಿ. ಗರ್ಗರಿಯಾದ ಮಸಾಲೆ ದೋಸೆ ಸವಿಯಲು ಸಿದ್ಧವಾಗಿದೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching this video. ತುಂಬ ಟೇಸ್ಟಿಯಾಗೂ ಇರ್ತದೆ ಈ ದೋಸೆ ಅಂತೂ. ಚಟ್ನಿ ಗ್ರೀನ್ ಕಲರ್ ಸಹ ಚಟ್ನಿನೂ ಸಹ ಮಾಡ್ಕೊಂಡಿದ್ವಿ, ಜೊತೆಗೆ ಆಲೂಗಡ್ಡೆ ಪಲ್ಯ. Thank you for watching this video.